ಶಿವಮೊಗ್ಗದಲ್ಲಿ ಶಂಕರ್ ನಾಗ್ ಸರ್ದು ಒಂದು ಕನಸಿನ ಜಾಗ ಇದೆ. ಯಾವುದು ಅಂತ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಫುಲ್ ನೋಡಿ.
Hey guys, another day, another vlog. So good morning everyone. So ನಾನು ಇವತ್ತು ಎಲ್ಲಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಾ ಇರುತ್ತೆ ಹಿಂದ್ಗಡೆ ಬೋರ್ಡ್ ನೋಡ್ಬಿಟ್ಟು. ಗೊತ್ತಾಗಿಲ್ಲ ಅಂದ್ ಅಕಸ್ಮಾತ್ ಅದು ಕಾಣಿಸ್ತಾ ಇಲ್ಲ ಅಂದರೆ ಸದ್ಯದರಲ್ಲೇ ಗೊತ್ತಾಗುತ್ತೆ. ಸೊ ಇವತ್ತು ನಾನು ನನ್ನ ಫ್ರೆಂಡ್ ವಿನಿ ವಿನಿ ನೋಡಿರ್ತೀರ ನೀವು ಹಳೆ ಲಾಗಲ್ಲಿ. ಸೊ ನಾನು ವಿನಿ ಇವತ್ತು ಒಂದು ಸ್ಪೆಷಲ್ ಪ್ಲೇಸಿಗೆ ಬಂದಿದ್ವಿ. ಆ, ನೀವೆಲ್ಲ ಚೈಲ್ಡ್ಹುಡಲ್ಲಿ ಈ ಶೋನ ನೋಡಿರ್ತೀರ, ಕನ್ನಡದ ಫಸ್ಟ್ ವೆಬ್ ಸೀರೀಸ್ ಅಂತಲೇ ಅನ್ಬೋದು, ಡೈರೆಕ್ಟೆಡ್ ಬೈ ಶಂಕರ್ ನಾಗ್ ಸರ್. ಇಷ್ಟೊತ್ತಿಗೆಲ್ಲ ಯಾವುದು ಅಂತ ಗೊತ್ತಾಗಿರುತ್ತೆ ನಿಮಗೆ. ಸೊ ಗೊತ್ತಾಗಿದ್ರೆ ಈ ಪ್ಲೇಸ್ ಯಾವುದು ಅಂತ ಕಮೆಂಟ್ ಮಾಡಿ. So today we are at Arasalu the
Almost all ninety ಕಿಡ್ಸಿಗೆಲ್ಲ ಗೊತ್ತಾಗೇ ಗೊತ್ತಾಗಿರುತ್ತೆ.
ಹಾಂ today we are at Arasalu.
Village
ಅರಸಾಳಲ್ಲಿ ಮಾಲ್ಗುಡಿ museum ಹತ್ರ ಇದ್ದೀವಿ. ಮಾಲ್ಗುಡಿ ಮಾಲ್ಗುಡಿ ಅಂದ ತಕ್ಷಣ ನಿಮ್ಗೆ ಗೊತ್ತಾಗೋದೇ ಸ್ವಾಮಿ ಆ್ಯಂಡ್ ಫ್ರೆಂಡ್ಸ್. ಸೊ ಇಲ್ಲಿ ಆಲ್ರೆಡಿ ಬೋರ್ಡ್ ಇದೆ. So this is the entrance. So ಬನ್ನಿ, ವೇಟ್ ಮಾಡೋದು ಬೇಡ, ಒಳಗಡೆ ಹೋಗ್ಬಿಟ್ಟು ಹೇಗಿದೆ ಮ್ಯೂಸಿಯಮ್ಮು, ಅರಸಾಳು ಅರಸಾಳು ಹೇಗಿದೆ ಎಲ್ಲ ನೋಡೋಣ. So start of the vlog, welcome to the vlog once again, good morning. So ನೀವು ನೋಡ್ತಿರ್ಬೋದು ಹಿಂದ್ಗಡೆ ಇದ್ದಾರಲ್ಲ, ಇವರೇ ಆರ್ ಕೆ ನಾರಾಯಣು. ಇವರು ಹೇಗೆ ಅಂದರೆ ಇವರೇ ಆ ಬುಕ್ನ ಬರೆದಿದ್ದು. ನೈನ್ಟೀನ್ ತರ್ಟೀಸಲ್ಲಿ ಬರೆದಿರೋ ಬುಕ್ಕು, ಬಿಫೋರ್ ಇಂಡಿಪೆಂಡೆನ್ಸ್ ಬರೆದಿರೋ ಬುಕ್ ಅದು. ಹೆಂಗೆ ಅಂದರೆ ಲೈಕ್ ಬಿಫೋರ್ ಇಂಡಿಪೆಂಡೆನ್ಸ್ ಇಂಡಿಯಾ ಹೇಗಿತ್ತು ಅಂತ ಒಂದು ಒಂದು ಹಳ್ಳಿ, ಒಂದು ಸೌತ್ ಇಂಡಿಯಾದಲ್ಲಿ ಒಂದು ಹಳ್ಳಿ ಬಿಫೋರ್ ಇಂಡಿಪೆಂಡೆನ್ಸು ಹೇಗಿತ್ತು, ಅಲ್ಲಿ ಹೇಗೆ ಲೈಫ್ ಇತ್ತು ಅಂತ ಬರೆದಿದ್ದಾರೆ. ಸೊ ಆ ನೋವೆಲ್ನ, ಚಿಕ್ಕ ಚಿಕ್ಕ ಸ್ಟೋರಿ ನೋವೆಲ್ಸ್ನ ಶಂಕರ್ನಾಗ್ ಸರ್ಗೂ ಒಂದು ವೆಬ್ ಸೀರೀಸ್ ಮಾಡ್ತಾರೆ. ಸೊ ಏಯ್ಟಿ ಫೈವಲ್ಲಿ ಮಾಸ್ಟರ್ ಮಂಜುನಾಥು, ಇವನ್ ವಿಷ್ಣುವರ್ಧನ್ ಸರ್ರು, ಆಮೇಲೆ ಅನಂತ್ನಾಗ್ ಸರ್ ಎಲ್ಲ ಸೇರಿಕೊಂಡು
ಇಂಡಿಯಾದ ಮೊಟ್ಟ ಮೊದಲನೇ ಸೀರೀಸ್, ವೆಬ್ ಸೀರೀಸ್.
ಏ ಇಂಡಿಯಾದಲ್ಲೇ ಮೊಟ್ಟ ಮೊದಲ ವೆಬ್ ಸೀರೀಸು ಅದು ಕನ್ನಡದವ್ರು ಮಾಡಿದ್ದು, that too in English and Hindi. And ಅದೇನಂದರೆ ದೂರದರ್ಶನಲ್ಲಿ ಬರುತ್ತೆ, ಡಿ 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 ಡಿದಲ್ಲಿ ಬರುತ್ತೆ ಆಗಿನ ಕಾಲಕ್ಕೆ.
ಇಡೀ ಚಂದನ.
ವೆಬ್ಸ್ D D Chandana D D ಚಂದನಗಿಂತ ದೂರದರ್ಶನಲ್ಲಿ ಬರುತ್ತೆ ಆಗಿನ ಕಾಲಕ್ಕೆ. ಸೊ that was Kannadigas. ಅವ್ರು ಅವಾಗಲೇ ಅವ್ರದ್ದು ಹೇಗಿತ್ತು ನೋಡಿ, ನೀವೇ ನೋಡ್ಬೋದು. ಇದೆಲ್ಲ ಅದು ಸ್ಟೀಲ್ಸ್ ಇದು ವೆಬ್ ಸೀರೀಸ್ದೆಲ್ಲ. ಸೊ ನೀವು ನೋಡ್ಬೋದು ಅನ ಅನ ಶಂಕರ್ನಾಗ್ ಸರ್ರು, ಅನಂತ್ನಾಗ್ ಸರ್ದು ಲೈಕ್ ಅವ್ರದ್ದು ಫ್ಯೂಚರ್ ಬಗ್ಗೆ ಹೇಗಿತ್ತು ಪ್ರಿಡಿಕ್ಷನ್ನು ಸಿನಿಮಾದಲ್ಲಿ, ವೆಬ್ ಸೀರೀಸಲ್ಲಿ ಅಂತ.
ಬಟ್ ಏನು ಅಂದರೆ ನಮ್ಮ ಬ್ಯಾಡ್ ಲಕ್ ಏನೋ ಇವತ್ತು ಶಂಕರ್ ನಾಗ್ ಸರ್ ಇಲ್ಲ ನಮ್ಮ ಜೊತೆ. ಬಟ್ ಅವರ ನೆನಪುಗಳು, ಅವರ ಆರ್ಟು, ಸೊ ಅವ್ರು ಕಂಡಂಥ ಕನಸುಗಳು ಇಲ್ಲಿದ್ದಾವೆ. ಸೊ ಹೇಳದ್ನಲ್ಲ, ಅವರೇ ಆರ್ ಕೆ ನಾರಾಯಣ್. ಇನ್ನೊಂದೇನೆಂದರೆ ಆರ್ ಕೆ ನಾರಾಯಣ್ ಅವ್ರ ಬ್ರದರೇ ಆರ್ ಕೆ ಲಕ್ಷ್ಮಣ್ಣು. ಸೊ ಅವರು ಅವ್ರ ಬುಕ್ಸಿಗೆ ಹೇಗೆ ಅಂದರೆ ಈ ಥರ ಚಿತ್ರಗಳೆಲ್ಲ ಬಿಡಿಸ್ತಿದ್ರು. ಸೊ ಇದು ಮೇನು ಮಾಲ್ಗುಡಿ ರೈಲ್ವೆ ಸ್ಟೇಷನ್. ಈ ರೈಲ್ವೆ ಸ್ಟೇಷನ್ನ ಅವ್ರು ಏನು ಶೂಟ್ ಮಾಡೋಕೆ ಯೂಸ್ ಮಾಡ್ತಾ ಇದ್ದಾರಲ್ಲ ಅದೇ ಅರಸಾಳ್ ರೈಲ್ವೆ ಸ್ಟೇಷನ್ನು. ಸೊ ಇವತ್ತು ನಾವು ಅರಸಾಳ್ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಆ ರೈಲ್ವೆ ಸ್ಟೇಷನ್ನೇ ಈ ಥರ ಆಗಿ ಇವರು ಚೇಂಜ್ ಮಾಡಿದ್ದಾರೆ. ಸೊ ಜನಗಳಿಗೋಸ್ಕರ ಅಂತ Government of Karnataka, South Western Railways. So ಜನಗಳು ಬರಲಿ, ಅರಸಾಳು ರೈಲ್ವೆ ಸ್ಟೇಷನ್ ನೋಡಲಿ, ಏನೋ ಒಂಥರ ಲೈಕ್ ಟೂರಿಸ್ಟ್ ಪ್ಲೇಸ್ ಆಗಲಿ ಅಂತೇಳಿ ಹೀಗೆ ಇದು ಅರಸಾಳು, ಅವಾಗಿನ ಅರಸಾಳು ಇದು. ಸೊ ಅದನ್ನೇ ಮಾಲ್ಗುಡಿಯಾಗಿ ಮಾಡಿದರು. ಸೊ ಇವತ್ತು ಅರಸಾಳ್ ಸ್ಟೇಷನ್ನ ಮಾಲ್ಗುಡಿ ಸ್ಟೇಷನ್ ಅಂತಲೇ ಕರೀತಾರೆ. ಸೊ ಇಲ್ಲಿ ಮಾಲ್ಗುಡಿ ಮ್ಯೂಸಿಯಂ ಆಗಿದೆ. ಸೊ ಈ ಥರ ಇದೆ ಮ್ಯೂಸಿಯಮ್ಮು. ಇನ್ನೊಂದು ಸಲ ತೋರಿಸ್ತೀನಿ, ಸಖತ್ತಾಗಿದೆ ಮ್ಯೂಸಿಯಮ್ಮು, ನೋಡೋಕೆ ನಿಜವಾಗ್ಲೂ ಚೆನ್ನಾಗಿದೆ. ಸೊ ಯಾರ್ಯಾರು ಶಿವಮೊಗ್ಗದಲ್ಲಿದ್ದು ಈ ಪ್ಲೇಸ್ನ ನೋಡಿಲ್ವೋ ಪ್ಲೀಸ್ ಬಂದು ನೋಡಿ, ಯಾಕಂದರೆ ಇದು ನಮಗೋಸ್ಕರ ಅಂತ ಮಾಡಿರೋ place. We should come and at least ಒಂದ್ಸರಿನಾದ್ರು visit ಮಾಡಬೇಕು. ಇನ್ನೊಂದಂದರೆ ಟಿಕೆಟ್ ಪ್ರೈಸ್ ತುಂಬಾ ಕಮ್ಮಿ ಇದೆ, just five rupees per person, ತುಂಬ ಕಮ್ಮಿ ಇದೆ, ಬಂದು ವಿಸಿಟ್ ಮಾಡ್ಬೋದು. Yeah, we are at Malgudi today.
Train ಬೋಗಿನ restore ಮಾಡಿರೋದು.
Guys, ಇದು ಹಳೆ ಟ್ರೈನ್ ಬೋಗಿ, ಬಟ್ ಅದನ್ನು ರೀಸ್ಟೋರ್ ಮಾಡಿ ಒಂಥರ ಕ್ಯಾಂಟೀನ್ ಥರ ಮಾಡಿದ್ದಾರೆ, ಮಾಲ್ಗುಡಿ ಚಾಯ್ ಅಂತ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಮ್ಮ ಲಕ್ಕಿಗೆ ಏನು ಅಂದರೆ ಈ ಕ್ಯಾಂಟೀನಲ್ಲಿ ಇವತ್ತು ಏನೂ ಸಿಗಲ್ಲಂತೆ. ಅವ್ರು ಕೇಳಿದ್ರೆ ಕೇಳಿದ್ರೆ ಗ್ಯಾಸ್ ಖಾಲಿ ಆಗಿದೆ ಅಂತಾನೆ ಕ್ಯಾಂಟೀನ್ ನೋಡ್ಕೊಳ್ಳೋರು.
ಗ್ಯಾಸ್ನ ಕೊರತೆ ಆಗಿದೆ.
Bad luck. But ಈ ಸಿಚುವೇಶನಲ್ಲಿ ಒಳಗಡೆ ಕುತ್ಕೊಂಡು ಈ ಥರ ಬೋಗಿಲಿ ಕುತ್ಕೊಂಡು ಚಹಾ ಕುಡಿದಿದ್ರೆ ಸಖತ್ತಾಗಿರೋದು. ಭಯ ಒಳಗೆ ಹೋಗ್ಬೋದಾ? ಒಳಗೆ ಹೋಗ್ಬೋದಾ?
ಅಂದರ್
ಅಂದರ್ ಜಾ ಸಕ್ತೇನಾ? ಓಕೆ, ಒಳಗಡೆ ಹೋಗ್ಬೋದಂತೆ. ನಿಮ್ಗೆ ಒಳಗಡೆ ಕ್ಯಾಂಟೀನ್ ಹೆಂಗಿದೆ ಅಂತ ತೋರಿಸ್ತೀನಿ.
ತೋರಿಸ್ತೀನಿ ಬನ್ನಿ, ಒಂದು ಟೂರ್ ಹಾಕ್ಸ್ತೀನಿ. ಕ್ಯಾಂಟೀನ್ ಟೂರ್ ಮಾಡುವ.
ಬಟ್ ನೋಡಿ ಹೆಂಗಿದೆ, ಈ ಥರ ಹಳೆ ಟ್ರ್ಯಾಕ್ನೇ, ಹಳೆ ಟ್ರ್ಯಾಕ್ ಇದು. ಇದನ್ನು ಈ ಥರ ಮಾಡಿದ್ದಾರೆ. ಎಂಟ್ರೆನ್ಸ್ ಇಲ್ಲಿಂದ. Welcome to Malgudi entrance. So ಹಳೆ ಬೋಗಿ ಇದು, ಬಿಫೋರ್ ಹಿಂಗಿತ್ತಂತೆ, ಇದನ್ನು ಈ ಥರ ಮಾಡಿದ್ದಾರೆ ಈಗ. ಸೊ ಚೆನ್ನಾಗಿದೆ. ಸೇಮ್ ಇಲ್ಲಿ ನೋಡಿ, ಟ್ರೈನಲ್ಲಿ ಹೋಗ್ತಾರೋ ಫೀಲ್ ಬರ್ತಾ ಇದೆ. ಟ್ರೈನಲ್ಲಿ ಈಗ ಒಂದು ಬೋಗಿಂದ ಒಂದು ಬೋಗಿಗೆ ಹೋಗ್ತಾ ಇರೋದು ಚೆನ್ನಾಗಿದೆ. ಒಂಥರ ವಿಂಟೇಜ್ ಆಗಿದೆ, ಸಕ್ಕತ್ತಾಗಿದೆ. ನಂಗೆ ಈ ಥರ ಎಲ್ಲ ವಿಂಟೇಜ್ ಎಲ್ಲ ಸಖತ್ ಇಷ್ಟ. ನಿಂಗೆ?
ಹ್ಞೂ ಚೆನ್ನಾಗಿದೆ.
ಹಾಂ, ವಿಂಟೇಜ್ ಎಲ್ಲ ನಾವು ನೈಂಟೀಸ್ ಕಿಡ್ಸ್ ಎಲ್ಲ, ನಾವು ನೈಂಟೀಸ್ ಕಿಡ್ಸ್ ಎಲ್ಲ ಹೆಂಗೆ win ಹಾಂ R X hundred, ಹಳೆ ತೊ ತೊಟ್ಟಿ ಮನೆ, ಈ ಥರ ಎಲ್ಲ ಸಖತ್ ಇಷ್ಟ ನಮಗೆ ನೈಂಟೀಸ್ ಕಿಡ್ಸ್ಗೆ.
ವಿಂಟೇಜ್ ಯಾರಿಗೆ ಇಷ್ಟ ಆಗಲ್ಲ ಬ್ರೋ? ನೈಂಟೀಸ್ ಕಿಡ್ಸ್ಗೆ ಇದ್ರೆ ವಿಂಟೇಜ್ ಆಗಿ ತುಂಬಾ ಇಷ್ಟ. Like R X hundred, R S one thirty five, ತೊಟ್ಟಿ ಮನೆ.
ಓಹೋ, ಎಲ್ಲ ಎಲ್ಲ ಇದೆಲ್ಲ ಹೆಂಗೆ ಅಂದರೆ ಟ್ರೈನ್ದ ಇವೆಲ್ಲ ಸೀಟ್ಗಳು, ಅದನ್ನ ರೀಸ್ಟ್ ಹಳೆ ಕಾಲದ ಸೀಟು ಅದನ್ನ ರೀಸ್ಟೋರ್ ಮಾಡಿದ್ದಾರೆ.
ಹಳೆ ಕಾಲದ ಸೀಟ್ಸ್ ಅಷ್ಟೇ ಇಷ್ಟ ಮಾಡ್ತಾರೆ. ನೈಸ್, ತುಂಬ ಚೆನ್ನಾಗಿದೆ.
ಓಕೆ, ಪರವಾಗಿಲ್ಲ, ನೈಸ್. ಬಟ್ ಇವತ್ತೇ ಗ್ಯಾಸ್ ಇಲ್ಲ ಅಂತ ಇದ್ದಾರೆ, ನಮ್ಮ bad luck. So this is canteen. Canteen ಅಂದರೆ ಹಳೆ ಬೋಗಿನ ಕ್ಯಾಂಟೀನಾಗಿ ಟ್ರೈ ಇದು ಮಾಡಿದ್ದಾರೆ ಇವರು, ರೀಸ್ಟೋರ್ ಮಾಡಿದ್ದಾರೆ, ರೀಫರ್ಬಿಷ್ ಮಾಡಿದ್ದಾರೆ.
ನೀವು ಸಂಜೆ ಬಂದರೆ ಲೈಟಿಂಗ್ ಇರಲ್ಲ ಇರತ್ತೇನೋ,
ಸೊ ಹ್ಞೂ ಇರುತ್ತೆ ಅನಿಸುತ್ತೆ, ಗೊತ್ತಿಲ್ಲ. ಸೊ ಹಿಂಗೆ ನಿಂತ್ರೆ ಪಕ್ಕ ಟ್ರೈನ್ ಪಕ್ಕನೇ ನಿಂತೀವಿ ಅನಿಸುತ್ತೆ.
ಅದ್ರ ಮೂವ್ ಆಗ್ತಿರಲ್ಲ ಟ್ರೈನು.
ಮೂವ್ ಆಗ್ತಿಲ್ಲ ಟ್ರೈನ್ ಅಷ್ಟೇ. ಸೊ ಮಾಲ್ಗುಡಿ ಚಾಯ್, ಬಟ್ ಮಾಲ್ಗುಡಿಗೆ ಬಂದ್ವಿ, ಮಾಲ್ಗುಡಿಲಿ ಚಾಯ್ ಕುಡಿಯೋಕ್ಕಾಗಲಿಲ್ಲ, ಹೊರಗಡೆ ಅರಸಾಳಲ್ಲಿ ಹೋಗಿ ಕುಡಿಬೇಕಷ್ಟೇ. ಬಟ್ ಗ್ರೇಟ್ ನೋಡ್ಕೊಂಡಿದ್ದಾರೆ, ಆದಷ್ಟು ನೋಡ್ಕೊಂಡಿದ್ದಾರೆ. ಬಟ್ಟು ನಮ್ಮ ಶಿವಮೊಗ್ಗ ಜನಕ್ಕೆ ಗೊತ್ತಿಲ್ಲ ಈ ಥರ ಇದೆ ಅಂತ. ಬಟ್ ಜನನೇ ಬಂದಿಲ್ಲ ಅಂದರೆ ಅವ್ರು ಯಾಕೆ ತಲೆ ಕೆಡಿಸ್ಕೋತಾರೆ ಅನ್ನೋ ಥರ ಇದೆ ಪ್ಲೇಸು. ಬಟ್ ಕ್ಲೀನಾಗಿದೆ, ಪರವಾಗಿಲ್ಲ. ಮಾಲ್ಗುಡಿ ಚಾಯ್, ಬಟ್ ಚಾಯ್ ಸಿಕ್ಕಿಲ್ಲ.
ಇವಾಗಿನ ಮಕ್ಕಳು ಬರೀ ಕೆಫೆ.
ಇವಾಗೆಲ್ಲ ಕೆಫೆ ಗಿಫೆ. ಬಟ್ ಈ ಥರ ರೀಸ್ಟೋರ್ ಮಾಡಿದ ಪ್ಲೇಸಿಗೆ ಬರಬೇಕು, ಜನ ಬರಲ್ಲ. So this is real Arasalu railway station. ಹಾಂ ಹೌದು, ಹಾಂ ಯೂಟ್ಯೂಬ್ ಚಾನಲ್.
ಯೂಟ್ಯೂಬ್ ಚಾನಲ್ಲ ಚಾನಲ್
ಚಾನಲ್ ನೇಮ ಸಬ್ಸ್ಕ್ರೈಬ್ ಮಾಡ್ತೀರಾ?
ಇರಲಿ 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 ಬಿಡಿ, ಇರಲಿ ಇರಲಿ ಬಿಡಿ.
ಹೇ ನಾಚ್ಕೋಡಿ ಬನ್ನಿರಿ. ಅಲ್ಲ ಅಂಥ ದೊಡ್ಡ ಯೂಟ್ಯೂಬರೆಲ್ಲ ಬನ್ನಿ. ನಾನು
ಅಲ್ಲ, ನೋಡೋಣ ಚಾನಲ್ ನೇಮ್ ಅಂತ.
ವಿಕ್ಕಿ ಕುಂದನ್ ಅಂತ.
ವಿಕ್ಕಿ ಕುಂದ್.
ಸಿಕ್ತಾ? ಕೊಡಿ, ಹುಡ್ಕೊಡ್ತೀನಿ. ನಿಮ್ಮ ಹೆಸರು?
ವಿಜಯ್ ವಿಜಯ್ ಅಂತ.
ನೀವು ವಿಜಯ?
ಹ್ಞೂ,
ನನ್ನ ತಮ್ಮನ ಹೆಸರು ವಿಜಯ್ ಅಲ್ಲ. ಇದೆ ಸಬ್ಸ್ಕ್ರೈಬ್ ಮಾಡಲಾ?
ಮಾಡಿ ಮಾಡಿ.
Thank you. So guys, ಹೊಸ ಸಬ್ಸ್ಕ್ರೈಬರ್ ಸಿಕ್ಕರು ಇಲ್ಲಿ ಬಂದಿದ್ದಕ್ಕೂ. ಇವ್ರ ಹೆಸರು ವಿಜಯ್ ಅಂತೆ. ಮುಖ ಮುಚ್ಕೋತಾ ಇದ್ದಾರೆ ಪಾಪ. ನೀವು ಅರಸಾಳವರ ಇಲ್ಲಿ ಕೆಲಸ ಮಾಡತ್ತೀರಾ?
ಇಲ್ಲ, ನಾವು ಶಿವಮೊಗ್ಗದವರು.
ಶಿವಮೊಗ್ಗದ. ನೀವು ನೋಡಕ್ಕೆ ಬಂದಿರೋದಾ?
ಹಾಂ, ಅರಸಾಳು ನೋಡೋಣ ಅಂತ ಬಂದ್ವಿ.
ಅರಸಾಳ್ ನೋಡೋಣ ಅಂತ ಬಂದ್ರ? ಏನಿದೆ ಅರಸಾಳಲ್ಲಿ ಇದ್ಬಿಟ್ರೆ?
ಹಾಂ, ಅರ್ಸಾಳು. ಅದೇ ಇಲ್ಲಿ ಮಾಲ್ಗುಡಿ ಇದೈತಲ್ಲ, ಅದೊಂದು, ಮತ್ತೆ ಇಲ್ಲಿ ಅಕ್ಕಪಕ್ಕ ಕೆರೆ, ಡ್ಯಾಮ್ ಅವೆಲ್ಲ ನೋಡೋಣ ಅಂತ ಬಂದ್ವಿ.
ಹಾಂ ಹಾಂ ಸೊ ಮಲೆನಾಡಲ್ಲಿ ಎಲ್ಲ ಚೆನ್ನಾಗಿರುತ್ತೆ ಈಗಿನ ಟೈಮ್ ಅಂತ ಬಂದಿರ.
ಹ್ಞೂ.
So thanks bro. So ಇಲ್ಲಿ ಬಂದಿದ್ದಕ್ಕೆ ಹೊಸ ಸಬ್ಸ್ಕ್ರೈಬರ್ ಸಿಕ್ಕರು ನನಗೆ. ಸೊ ಅವರು ಶಿವಮೊಗ್ಗದವ್ರಂತೆ, ಅರ್ಸ್ನಾಳ್, ಅದೇ ಮಲೆನಾಡಲ್ಲಿ ಅರಸಾಳನ್ನ ನೋಡೋಕೆ ಬಂದಿದ್ದಾರೆ. ಚೆನ್ನಾಗಿರುತ್ತೆ ಈ ಕಡೆ ಕೆರೆ ಗಿರೆ ಎಲ್ಲ. ಸೊ ಇದು ಸ್ಟೇಷನ್ನು, ನಿಜವಾದ ಸೌತ್ ವೆಸ್ಟರ್ನ್ ರೈಲ್ವೆ ಸ್ಟೇಷನ್ ಇದು. ನೋಡಿ, ಟಿಕೆಟ್ ಕೌಂಟ್ರೆಲ್ಲ ಇದೆ. ಸೊ ಒಳಗಡೆ ಇದ್ದಾರೆ ಜನ ಕೆಲಸ ಮಾಡೋರು. ಟ್ರೈನ್ ಇವಾಗ ಟ್ರೈನ್ ಬರುತ್ತೆ ಎರಡೂವರೆ ಅಷ್ಟೊತ್ತಿಗೆ. ಸೊ ಅದಕ್ಕೋಸ್ಕರ ಸಾರಿ ಮೂರುವರೆಗೆ.
ಮೂರುವರೆ, ಎರಡೂವರೆ ಅಲ್ಲ.
ಸೊ ಯಾ ಫುಲ್ಲು ಪಕ್ಕಾ ಕಾಡು ಥರ ಇದೆ ಗಾಯ್ಸ್ ಇದು. ಪಕ್ಕಾ ಅಂದರೆ ಹೆಂಗೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕಾಡು, ಕಾಡು ಮಧ್ಯದಲ್ಲಿ ಸ್ಟೇಷನ್ನು. ಸಿ ಏನು ಖುಷಿ ಅಂದರೆ ಶಂಕರ್ನಾಗ್ ಸರ್ ಅವಾಗಲೇ ಫೋರ್ ಫ ಲೈಕ್ ಫೋರ್ ಫ್ಯೂಚರ್ ಹೆಂಗೆ ನೋಡಿದ್ದಾರೆ ಅಂದರೆ, ಈ ಸ್ಟೇಷನ್ ಇವಾಗಲೇ ಇಷ್ಟು ಜನರಹಿತ ಇದೆ, ಬಟ್ ಅವಾಗ ಹೆಂಗಿರ್ಬೋದು ಅಂತ. ಬಟ್ ಅದ್ರಲ್ಲಿ ತೊಗೊಂಡಿರೋ ಒಂದೊಂದು ಶಾರ್ಟ್ಸ್ ಕೂಡ ಟ್ರೈನಲ್ಲಿ ಟ್ರೈನ್ದು ಏನೇನು ಶಾರ್ಟ್ಸ್ ತೊಗೊಂಡಿದಾರಲ್ಲ ಅದೆಲ್ಲ ಅರ್ಸಾಲ್ ಸ್ಟೇಷನ್ ತೊಗೊಂಡಿರೋದು. Because ಈ ಶೂಟೆಡ್ ಇನ್ ಆಗುಂಬೆ, ಬಟ್ ಆಗುಂಬೆಲಿ ಏನಂದರೆ ಸ್ಟೇಷನ್ ಇರಲಿಲ್ಲ. So for the purpose of station ಏನೋ ಸ್ಟೇಷನ್ ಶೂಟ್ ಮಾಡೋಕ್ಕೆ ಅಂತ ಅವ್ರು ಅರಸಾಳು ಸಾಗರ ಸೈಡ್ ಬರ್ತಿದ್ರು. ಸೊ ಇಲ್ಲೊಂದು ಬೋರ್ಡ್ ಇದೆ, ಸ್ವಾಮಿ ಆ್ಯಂಡ್ ಫ್ರೆಂಡ್ಸ್ ಅಂತ ನೋಡ್ಬೋದು ನೀವು ಇಲ್ಲಿ. ಸೊ ಆ ಆ ಮಾಲ್ಗುಡಿ ಡೇಸಲ್ಲಿ ಫೇಮಸ್ ಎಪಿಸೋಡ್ಸ್ ಅಂದ್ರೇ ಸ್ವಾಮಿ ಆ್ಯಂಡ್ ಫ್ರೆಂಡ್ಸು. ಅದು ಬಿಟ್ಟರೆ ಇನ್ನೊಂದು ಟೈಗರ್ದಿದೆ, ಇನ್ನೊಂದು the English teacher ಅಂತ ಇದೆ. And Anantnag sir different different character ಬಂದು ಹೋಗ್ತಾರೆ. ವಿಷ್ಣು ಸರು ಒಂದು ಎಪಿಸೋಡಲ್ಲಿ ಬಂದು ಹೋಗ್ತಾರೆ. ಆ್ಯಂಡ್ ಏನಂದರೆ ನೆಟ್ಟಲ್ಲಿ ಏನಿದೆ ಅಂದರೆ ವಿಷ್ಣು ಸರ್ ಅದಕ್ಕೇನು ರೆಮ್ಯುನ ರೆಮ್ಯುನರೇಷನ್ ಏನು ತೊಗೊಂಡಿಲ್ಲ, ಅದಕ್ಕೋಸ್ಕರ ಏನೂ ದುಡ್ಡು ತೊಗೊಂಡಿಲ್ಲ ಅಂತ ಇದೆ. ಗ್ರೇಟು. ಸೊ ಈಗ ನಡೀತಾ ಇರೋ ಕರೆಂಟ್ ಅಫೇರು ಇದರಲ್ಲಿ ವಿಷ್ಣು ಸರ್ಗೆ ಎಷ್ಟು ಮೋಸ ಆಗ್ತಿದೆ ಅಂತ ನಿಮಗೆಲ್ಲ ಗೊತ್ತು. But he was a good person, ಗೊತ್ತಿಲ್ಲ ಏನು ಅಂತ. ಸೊ ಯಾ ಇನ್ನೊಂದೇನು ಅಂದರೆ ಲೈಕ್ ಈ ಮಾಲ್ಗುಡಿ ಡೇಸ್ ಇದೆಯಲ್ಲ, ಸೊ ಇದನ್ನು ಫಸ್ಟು ಶ್ರೀರಂಗಪಟ್ಟಣ ಮೈಸೂರಲ್ಲಿ ಶೂಟ್ ಮಾಡಬೇಕು ಅಂತ ಇದ್ದರು ಶಂಕರ್ ಸರು. ಬಟ್ ಅಲ್ಲೆಲ್ಲ ಸಖತ್ ಮಾಡರ್ನೈಸೇಷನ್ ಆಗಿತ್ತು ಆಲ್ರೆಡಿ, ಎಲ್ಲ ಇದೆ ಅಂಥೇಳಿ ಅವರು ಮಲೆನಾಡು ಸೈಡ್ ಬಂದು ಹಳ್ಳಿನ ಹುಡುಕಿ ಆಗುಂಬೆನ ಚೂಸ್ ಮಾಡಿದ್ರು. ಸೊ ನೀವು ಸ್ವಾಮಿ ಆ್ಯಂಡ್ ಫ್ರೆಂಡ್ಸ್ ನೋಡಿದ್ರೆ ಪೂರ್ತಿ ಹೆಂಗೆ ಅಂದರೆ ಇಡೀ ಆಗುಂಬೆ ತೋರಿಸ್ತಾರೆ ಅವರು. ಸೊ ಆಗಿನ ಕಾಲಕ್ಕೇ ಅವ್ರು ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಆ ಅಂಬಾಸೆಡರ್ ಕಾರು, ಆಮೇಲೆ ಇನ್ನೊಂದು ಡಿಫ್ರೆಂಟ್ ಡಿಫ್ರೆಂಟ್ ಫಾರಿನ್ ಕಾರ್ಸ್ ಎಲ್ಲ ಬರುತ್ತೆ ಬ್ರಿಟಿಷ್ ಕಾಲ ಥರ ಶೂಟ್ ಮಾಡಬೇಕು ಅಂತೇಳಿ. ಸೊ ಅದನ್ನೆಲ್ಲ ಬೆಂಗಳೂರಿಂದ ವಾಪಸ್ ಕರೆಸಿ ಆಗುಂಬೆಗೆ ಶಿಫ್ಟ್ ಮಾಡಿಸಿ ಶೂಟ್ ಮಾಡ್ತಿದ್ರಂತೆ. So his dedication was different level. ನಮ್ಮ ನಾವು ಅವ್ರನ್ನ ಹೆಂಗೆ ಅಂದರೆ ಕಳ್ಕೊಂಡಿದ್ದೀವಿ ಅಂತ ಇವತ್ತು ಅದೊಂದು ಬೇಜಾರಷ್ಟೇ. ಹೆಂಗೆ ಅಂದರೆ ಎಲ್ಲರಿಗೂ ಅಷ್ಟೇ, ಈ ಶಂಕರ್ ಸರು ವಿಷ್ಣು ಸರು ಎಲ್ಲರಿಗೂ ಇಷ್ಟ. ಬಟ್ ಏನು ಮಾಡೋದು, ಅದೇನಂತಾರಲ್ಲ ಕನ್ನಡದಲ್ಲಿ ದುರ್ವಿಧಿ, ಸ್ಯಾಡ್ ಸ್ಯಾಡ್ನೆಸ್ ಅಂತ ಇದೆ ನೋಡಿ. ಹಿಂದ್ಗಡೆ ವಿನಿ ಹೋಗ್ತಾ ಇದಾರಲ್ಲ, ಈ ಕಡೆ ಎಲ್ಲ ಕಾಡು, ಇದು ಟ್ರೈನು ಟ್ರ್ಯಾಕು, ಎದುರುಗಡೆ ಅರಸಾಳು ಸ್ಟೇಷನ್ನು, ಇಲ್ಲಿಂದ ಬರುತ್ತೆ. ಸಿ ವಿನಿ ಹಿಂಗೆ ಹೋಗ್ತಾ ಇದಾನಲ್ಲ, ನಡ್ಕೊಂಡು ಹೋಗ್ತಾರೆ, ಹೆಂಗಿದೆ ನೋಡಿ ಸ್ಟೇಷನ್ ಇದು ಲುಕ್ಕು. ನಾವೇನೋ ಮಾಡ್ತಾ ಇದೀವಿ ಅಂತ ಹಳಿ ಹತ್ರ ಹೋಗಿ ಹಿಂಗೆಲ್ಲ ಕ್ಯಾಮ್ರಾ ಹಿಡ್ಕೊಬೇಡಿ, ನಾವು ಇಲ್ಲಿ ಯಾವುದೂ ಹಳಿ ಬರಲ್ಲ, ಬ್ಯುಸಿ ಇಲ್ಲ ಅಂತ ಬಂದಿದ್ದೀವಿ. ಸೊ ಸ್ಟೇಷನ್ ಹತ್ರ ಹೋಗಿ ಈ ಥರ ಹಳಿ ಪಕ್ಕದಲ್ಲೆಲ್ಲ ವೀಡಿಯೋ ಮಾಡೋದು ಡೇಂಜರು. ಜನ ಇಲ್ಲ, ಟ್ರೈನ್ ಬಂದಿಲ್ಲ ಅಂದ್ರೆ ಅಷ್ಟೇ ಮಾಡಿ.
ಬುಲ್ಡೆ ಮೇಲೆ ಹೊಡಿತಾನೆ, ಬುಲ್ಡೆ ಮೇಲೆ ಹೊಡಿತಾನೆ.
ನಾವು ಇಲ್ಲೆಲ್ಲ ಜನ ಇಲ್ಲ ಅಂತ ಮಾಡಿದ್ದು. ಸೊ ಸಣ್ಣ ಸಣ್ಣ ಹುಡುಗರೆಲ್ಲ ನೋಡ್ತಾ ಇದ್ರೆ ಹಳಿ ಪಕ್ಕ ಹೋಗಿಲ್ಲ ವೀಡಿಯೋ ಮಾಡೋಕೆ ಹೋಗ್ಬೇಡಿ ಆಯಿತಾ, ಓಕೆನಾ? ಸ್ವಲ್ಪ ಬಿ ಕಾಶಿಯಸ್ ಅಷ್ಟೇ.
Bye Vini, bye bye Vini. Guys, ಅಲ್ಲಿ ಆ ಹುಡುಗ ಸಿಕ್ಕಿದ್ನಲ್ಲ ನಮಗೆ ಮ್ಯೂಸಿಯಮಲ್ಲಿ, ಅವ್ನು ಹೇಳ್ದ ಇಲ್ಲೆಲ್ಲ ಲೈಕ್ ಹೊಳೆಗಳೆಲ್ಲ ಚೆನ್ನಾಗಿರುತ್ತೆ ಅಂತ. So we got a place. ಈಗ ಅಲ್ಲಿಂದ ಹೊರಗೆ ಬಂದ್ವಿ ಮಾಲ್ಗುಡಿ ಮ್ಯೂಸಿಯಮಿಂದ. ಸೊ ಇಲ್ಲಿ ಹೊರಗಡೆ ಇದ್ದೀವಿ. ಲೈಕ್ ಇಲ್ಲಿ ನೋಡಿ, ರೋಡ್ ಈ ಥರ ಇದೆ. ಇಲ್ಲಿ ಕೆಳಗಡೆ ಒಂದು ಸ್ಪಾಟ್ ಇದೆ ಹೊಳೆದು, ಅಲ್ಲಿಗೆ ಹೋಗ್ತಾ ಇದೀವಿ ಈಗ ಕೆಳಗಡೆ ತೋರಿಸ್ತೀವಿ ರೀ, ಒಂದು ಫೈವ್ ಸೆಕೆಂಡ್ಸ್ ಅಷ್ಟೇ.
ತೋರಿಸ್ತೀವಿ.
ಸೊ ಆ ಹುಡುಗ ಹೇಳಿದ್ಕೆ ನಮಗೂ ಪ್ಲ್ಯಾನ್ ಬಂತು, so we should also try ಅಂತ. ಸೊ ಬರ್ತಾ ಇದೀವಿ ಕೆಳಗಡೆ, ನೋಡೋಣ.
ಗೊತ್ತಿಲ್ಲ, ಬೈದ್ರೆ ಬೈಸ್ಕೊಂತೀವಿ.
ಗೊತ್ತಿಲ್ಲ, ಬೈದ್ರೆ ಬೈಸ್ಕೋತೀವಿ ಆಫೀಸರ್ಸ್ ಹತ್ರ.
ಹಾಂ,
ಬಟ್ ನೀರಿದೆ, ಚೆನ್ನಾಗಿದೆ.
ಯಾಕೆ ಅರ್ಥ ಆಯ್ತು. ಆ ಕಡೆ ಒಂದು.
ಸೊ ಗೈಸ್, ಈ ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ಲಾಗ್ನ ನೋಡಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ, ನಿಮ್ಗೆ ಯಾವ್ದಾದ್ರು ಪ್ಲೇಸಸ್ ಗೊತ್ತಿದ್ರೆ ಈ ಥರ ನನಗೆ ಹೇಳಿ ಅಂತ. So I will try to visit. So so Arasalu ಚೆನ್ನಾಗಿತ್ತು ಪ್ಲೇಸು. ಮಲೆನಾಡು ಗೊತ್ತಲ್ಲ, ನೋಡೋಕೆ ಸಖತ್ತಾಗಿ. ವಿನಯ್ ಅವರು ಚಪ್ಪಲಿನ ಏನೋ ಕ್ಲೀನ್ ಮಾಡ್ತಾ ಇದ್ದಾರೆ, ಮುಳ್ಳು ಮುಳ್ಳು ಚುಚ್ಚಿದೆ ಅಂತೆ. ಸೊ ಮಲೆನಾಡಲ್ಲಿ ಬರ್ತಾ ಹುಷಾರಾಗಿ ಬರಬೇಕು. ಸೊ ಇಲ್ಲಿವರೆಗೂ ಲಾಗ್ ನೋಡಿದರೆ once again thank you, have a good day and yeah thank you once again. Jai Hanuman.